ಸ್ನೇಹಿತರೆ ನಮಸ್ಕಾರ. ಏನು ಇದೇ ತಿಂಗಳು ಒಂಬತ್ತನೇ ತಾರೀಕು ಮನೆ ಮನೆ ಬಾವುಟ ಅಭಿಯಾನ ತಮಗೆಲ್ಲರ ಗೊತ್ತಿರುವಂತ ವಿಚಾರ. ಇದು ನಮ್ಮ ಕನ್ನಡಿಗರ ವಿಜಯಸೇನೆ ವತಿಯಿಂದ ನಮ್ಮ ಹಬ್ಬ, ಎಲ್ಲ ಕನ್ನಡಿಗರ ಹಬ್ಬ. ಇದರ ಬಗ್ಗೆ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ವಿಜಯ್ ಕುಮಾರ್ ಎಸ್ ರವರು ಮಾಹಿತಿಯನ್ನು ನೀಡುತ್ತಾರೆ. ಬನ್ನಿ ಹಾಗಿದ್ರೆ ಆ ಮಾಹಿತಿಯನ್ನ ನೋಡ್ಕೊಂಡು ಬರೋಣ ಸ್ನೇಹಿತರೆ.
ನಮಸ್ಕಾರ, ನಾನು ನಿಮ್ಮ ವಿಜಯ್ ಕುಮಾರ್ ಎಸ್, ನಮ್ಮ ಕನ್ನಡಿಗರ ವಿಜಯ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ. ಬಂಧುಗಳೇ, ಕನ್ನಡಿಗರ ಅಸ್ಮಿಯತೆ, ಕನ್ನಡಿಗರ ಹಬ್ಬ, ಕನ್ನಡಿಗರೆಲ್ಲರೂ ಸೇರಿ ಸಂಭ್ರಮ ಸಡಗರದಿಂದ ಆಚರಿಸಬಹುದಾದಂತಹ ದಿನ ಆಗಸ್ಟ್ ಒಂಬತ್ತನೇ ತಾರೀಕು. ಈ ದಿನ ನಮ್ಮ ಹೆಮ್ಮೆಯ ಮಹಾರಾಜರು, ಮೈಸೂರು ಸಂಸ್ಥಾನದ ಮಹಾರಾಜರಾಗಿರ್ತಕ್ಕಂತಹ ಶ್ರೀ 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 ಜಯ ಚಾಮರಾಜೇಂದ್ರ ಒಡೆಯರ್ರವರು ಭಾರತದ ಒಕ್ಕೂಟದ ವ್ಯವಸ್ಥೆಗೆ ಕರ್ನಾಟಕ ರಾಜ್ಯವನ್ನ ಸೇರಿಸಿದಂತಹ ದಿನ. ಈ ದಿನವನ್ನ ಕನ್ನಡಿಗರೆಲ್ಲರೂ ಸೇರಿ ಅತ್ಯಂತ ಸಂಭ್ರಮದಿಂದ, ಸಡಗರದಿಂದ ಮನ ಮನೆಗಳ ಮೇಲೆ ಕನ್ನಡ ಧ್ವಜವನ್ನು ಹಾರಿಸುವ ಮುಖಾಂತರ ಕನ್ನಡ ಅಸ್ಮಿಯತೆಯನ್ನ ಎತ್ತಿ ಹಿಡಿಯೋಣ ಬನ್ನಿ. ನಮ್ಮ ಸಂಘಟನೆ ವತಿಯಿಂದ ಮೈಸೂರು ಬೆಂಗಳೂರಿನ ಮೆಜೆಸ್ಟಿಕ್ ರೈಲ್ವೆ ನಿಲ್ದಾಣದ ಎದುರು ಇರುವ ಕ್ರಾಂತಿವೀರ ಶ್ರೀ ಸಂಗೊಳ್ಳಿ ರಾಯಣ್ಣನವರ ಪುತ್ಥಳಿಯ ಮುಂಭಾಗ ಉತ್ತಮ ಗುಣಮಟ್ಟದ ಎರಡು ಸಾವಿರ ಕನ್ನಡ ಧ್ವಜವನ್ನ ನಾವು ಸಾರ್ವಜನಿಕರಿಗೆ ಉಚಿ- ಉಚಿತವಾಗಿ ಹಂಚುವಂತಹ ಅಭಿಯಾನವನ್ನು ಇಟ್ಟುಕೊಂಡಿದ್ದೇವೆ. ಈ ಒಂದು ನಮ್ಮ ಕನ್ನಡಿಗರ ವಿಜಯ ಸೇನೆಯ ಬಾವುಟ ಹಂಚುವ ಈ ಒಂದು ಅಭಿಯಾನಕ್ಕೆ ತಮ್ಮೆಲ್ಲರ ಪ್ರೀತಿಪೂರ್ವಕವಾದ ಹಾರೈಕೆ ಇರಲಿ. ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಕನ್ನಡದ ಅಸ್ಮಿಯತೆಯನ್ನ, ಕನ್ನಡ ನಾಡ ಧ್ವಜವನ್ನ ಮನೆ ಮನೆಗಳಲ್ಲೂ ಹಾರಿಸೋಣ. ಈ ಒಂದು ಅಭಿಯಾನಕ್ಕೆ ತಾವೆಲ್ಲರೂ ಕೈಜೋಡಿಸಿ ಕಾರ್ಯಕ್ರಮಕ್ಕೆ.